ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಸಿಷ್ಠ ಸಿಂಹ. ಇದೇ ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ SND ಪಿಕ್ಚರ್ಸ್ನ ಮೊದಲ ಕಾಣಿಕೆ Vajrumuni, ಭರತ್ ತೋಪಯ್ಯ ಡೈರೆಕ್ಷನ್ನಲ್ಲಿ ಈ ಒಂದು ಯುವ ತಂಡ ಸೇರಿಕೊಂಡು ಒಳ್ಳೆ ಪ್ರಾಮಿಸಿಂಗ್ ಸಿನಿಮಾನ ನಿರ್ಮಿಸಿದ್ದಾರೆ. ಇನ್ನೇನು ಸದ್ಯದಲ್ಲೇ ಸಿನಿಮಾ ತೆರೆ ಕಾಣುತ್ತೆ. ತುಂಬ ನಿಮಗೆ ಇಷ್ಟ ಆಗಿರುತ್ತೆ. ಮುಂಚಿತವಾಗಿ ಸಂಕ್ರಾಂತಿ ಹಬ್ಬದ ಟೀಸರ್ ಆಶೀರ್ವಾದ, ಬೆಂಬಲ, ಹಾರೈಕೆ ಈ ತಂಡದ ಮೇಲಿರಲಿ. ಒಳ್ಳೆಯದಾಗಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಮ್ಯೂನಿಟಿ ಚೆಕ್ ಪೋಸ್ಟ್ ಖ್ಯಾತಿಯ ಸನತ್ ಮಾತಾಡ್ತಾ ಇರೋದು. ಇವತ್ತು ಹೊಸ ಕಲಾವಿದರು, ಹೊಸ ಟೆಕ್ನಿಷಿಯನ್ಸು, ಹೊಸದಾಗಿ ಏನೋ ಒಂದು ಹೊಸ ತಂಡ, ಏನೋ ಒಂದು ಹೊಸ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ. SND pictures ಅವ್ರದ್ದು. ಆ್ಯಂಡ್ ಆತ್ಮೀಯ ಗೆಳೆಯ ಭರತ್ ಅಂತ, ಒಳ್ಳೇದಾಗಲಿ ಅವ್ರಿಗೆ. ಆ್ಯಂಡ್ ಸಂಪತ್ ಅನ್ನೋರು ಪ್ರೊಡ್ಯೂಸರು, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಟೈಟಲ್ ಕೇಳೋಕ್ಕೆ ತುಂಬಾ ರಗಡಾಗಿದೆ, ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ಇದೇ ಸಂಕ್ರಾಂತಿಗೆ ಟೀಸರ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the best, ಒಳ್ಳೇದಾಗಲಿ ನನ್ನ ಕಡೆಯಿಂದ. ಆಲ್ the best ಎಲ್ಲರಿಗೂ ಒಳ್ಳೇದಾಗಲಿ. Thank you.